challengingstardarshan ರವರಿಗೂ ವಿವಾದಗಳಿಗೂ ಎಲ್ಲಿಲ್ಲದ ನಂಟು ಅಂದರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚೆಗಷ್ಟೇ ದರ್ಶನ್ ರವರೇ ನನ್ನಷ್ಟು ಕಾಂಟ್ರವರ್ಸಿಯನ್ನು ಮಾಡಿಕೊಂಡವರು ಬೇರಾರೂ ಇರಲಿಕ್ಕಿಲ್ಲ, ನಾನು ಬ್ಯಾಡ್ ಬಾಯ್ ಅಂತ ಹೇಳ್ಕೊಂಡಿದ್ರು. ಇದೀಗ ದರ್ಶನ್ ರವರಿಗೆ ಮತ್ತೊಂದು ವಿವಾದ ಅಂಟಿಕೊಂಡಿದೆ. ಅದೇನಪ್ಪ ಅಂದರೆ, ಇತ್ತೀಚೆಗಷ್ಟೇ ದರ್ಶನ್ ರವರು ಇಪ್ಪತ್ತೈದು ವರ್ಷವನ್ನ ಚಿತ್ರರಂಗದಲ್ಲಿ ಪೂರೈಸಿದ ಹಿನ್ನೆಲೆಯಲ್ಲಿ ಡಿ ಟ್ವೆಂಟಿ ಫೈವ್ ಬೆಳ್ಳಿ ಪರ್ವವನ್ನು ಶ್ರೀರಂಗಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾಯಿಸಿದ್ರು. ಗಣ್ಯಾತಿ ಗಣ್ಯರು ಕೂಡ ದರ್ಶನ್ ರವರಿಗೆ ಅಭಿನಂದನೆಯನ್ನ ಸಲ್ಲಿಸಲು ಉಪಸ್ಥಿತರಿದ್ರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ದರ್ಶನ್ ರವರು ತಮ್ಮ ಸಿನಿ ಪಯಣದ ಬಗ್ಗೆ ಮತ್ತು ತಾವು ಅನುಭವಿಸಿದ ಕಷ್ಟಗಳ ಬಗ್ಗೆ, ಹಾಗೆಯೇ ತಮಗೆ ಸಿನಿಮಾ ಮತ್ತು ನಿರ್ಮಾಪಕ ಸೆಲೆಬ್ರಿಟಿಗಳು ಎಷ್ಟು ಮುಖ್ಯ ಅನ್ನೋದರ ಬಗ್ಗೆ ಮಾತನಾಡಿದ್ರು. ಇನ್ನು ಮಾತಿನ ಭರದಲ್ಲಿ ದರ್ಶನ್ ರವರು ತಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ವಿಜಯಲಕ್ಷ್ಮಿ ಮತ್ತು ಪವಿತ್ರ ಗೌಡ ಅವರ ವಿಚಾರವಾಗಿ ವಿವಾದಾತ್ಮಕ ಹೇಳಿಕೆಯೊಂದನ್ನು ನೀಡಿದ್ರು. ಇವತ್ತು ಇವಳಿರ್ತಾಳೆ, ನಾಳೆ ಅವಳಿರ್ತಾಳೆ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂದಿದ್ರು. ನನಗೆ ನನ್ನ ಕೆಲಸ ಮುಖ್ಯವಷ್ಟೇ ಎಂದಿದ್ದ ದರ್ಶನ್ ರವರ ಇದೇ ಹೇಳಿಕೆ ಇದೀಗ ವಿವಾದಕ್ಕೆ ಕಾರಣವಾಗಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಚರ್ಚೆ ಆಗ್ತಾ ಇದ್ದು, ದರ್ಶನ್ ರವರ ಈ ಮಾತಿಗೆ ಸಾಕಷ್ಟು ವಿರೋಧ ಕೇಳಿಬರ್ತಿದೆ. ಅದರಲ್ಲೂ ಅನೇಕ ಮಹಿಳಾ ಅಭಿಮಾನಿಗಳು ದರ್ಶನ್ ರವರು ಈ ರೀತಿಯಾಗಿ ಮಾತನಾಡಿದ್ದನ್ನ ಖಂಡಿಸಿದ್ದಾರೆ. ಒಬ್ಬ ಹೀರೋ ತೆರೆ ಮೇಲೆ ಮಾತ್ರ ನಾಯಕನಾಗಿ ಉದ್ದುದ್ದ ಡೈಲಾಗನ್ನು ಹೊಡೆದು ಮಹಿಳೆಯರಿಗೆ ಗೌರವವನ್ನು ಕೊಡೋದು ಮಾತ್ರವಲ್ಲ, ರಿಯಲ್ ಲೈಫ್ನಲ್ಲೂ ಕೂಡ ನಾಯಕನಾಗಿ ಮಾದರಿಯಾಗಿರಬೇಕು ಅಂತ ಅಭಿಪ್ರಾಯವನ್ನು ಹಂಚಿಕೊಳ್ತಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿರುವಂತಹ ವ್ಯಕ್ತಿ ಯೋಚನೆ ಮಾಡಿ ಮಾತನಾಡಬೇಕು, ಅದನ್ನ ಬಿಟ್ಟು ಈ ರೀತಿ ಮಾತನಾಡುವುದು ಸರಿಯಲ್ಲ. ಹೆಣ್ಣಿನ ಬಗ್ಗೆ ಈ ರೀತಿಯಾಗಿ ನಟರೊಬ್ಬರು ಉಡಾಫೆಯಾಗಿ ಮಾತನಾಡಬಾರದು ಅಂತ ಹೇಳಿ ಟೀಕಿಸ್ತಿದ್ದಾರೆ. ಹೆಣ್ಣನ್ನ ದೇವತೆ ಎಂದು ಪೂಜಿಸುವ ನಾಡು ನಮ್ಮದು. ಆದರೆ ದರ್ಶನ್ ರವರು ಇವತ್ತು ಇವಳಿರ್ತಾಳೆ, ನಾಳೆ ಅವಳಿರ್ತಾಳೆ ಎಂಬ ಹೇಳಿಕೆ ಮಹಿಳೆಯನ್ನ ಬಳಸಿ ಬಿಸಾಡುವ ವಸ್ತು ಎಂಬುದನ್ನ ತೋರಿಸ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಅಷ್ಟು ಮಾತ್ರವಲ್ಲ, ಇಂತಹ ಹೇಳಿಕೆಗಳು ದರ್ಶನ್ ರವರಿಗೆ ಶೋಭೆ ತರುವಂಥದ್ದಲ್ಲ. ನಟರಾಗಿ ಅಭಿಮಾನಿಗಳಿಗೆ ಮಾದರಿಯಾಗಿರಬೇಕು, ಪ್ರೇರಣೆಯಾಗಿರಬೇಕು. ಅಂಥದ್ರಲ್ಲಿ ತಪ್ಪು ಸಂದೇಶವನ್ನ ರವಾನಿಸುವಂತಹ ಕೆಲಸವನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರದು ಅಂತ ಹೇಳಿ ಎಚ್ಚರಿಸಿದ್ದಾರೆ.